Hi guys, welcome to Rohith Yadav YouTube channel.
Guys, ಇವತ್ತೊಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿರೋದು ಬಿಸಿನೀರಿಂದ. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಗಾಯ್ಸ್, ನಮ್ಮಪ್ಪ ಗುಡಿಸಿ ಒರೆಸಿ ಮತ್ತು ರೆಡಿ ಆಗಿಬಿಟ್ಟು ಪೂಜೆ ಮಾಡಿದ್ರ ನಮ್ಮಪ್ಪ ಡ್ಯೂಟಿಗೆ ಹೋಗೋದೇ ಇಲ್ಲ. ಯಾಕಂತ ನನಗೂ ಗೊತ್ತಿಲ್ಲ. ಸೊ ಅದಕ್ಕೆ ನಮ್ಮ ಅಪ್ಪನ ಹತ್ರನೇ ಕೇಳ್ತೀನಿ, ಬನ್ನಿ. ನಮ್ಮಪ್ಪ ಪೂಜೆ ಮಾಡಿರೋದು ಆಚೆ ಕಡೆ ತೋರಿಸ್ತೇನೆ, ಬನ್ನಿ. ಇದೂ ನಮ್ಮ ಅಪ್ಪನೇ ಬಿಟ್ಟಿರೋದು. ಇದನ್ನು ಮಾಡೋಕ್ಕೆ ಬರಲ್ಲ ನಮ್ಮ ಅಮ್ಮಂಗೆ.
ಡೈಲಿ ನಮ್ಮ ಅಪ್ಪನೇ ಮಾಡೋದು.
ಡೈಲಿನೇ ನಮ್ಮ ಅಪ್ಪನೇ ಮಾಡೋದು. ಸೊ ಈ ಅಮ್ಮಂಗೆ ಅದನ್ನು ಮಾಡೋಕ್ಕೆ ಬರಲ್ಲ.
ನನ್ಗೆ ಬರುತ್ತೆ ದೊಡ್ಡದಾಗಿ ನೀಟಾಗಿ, ನಿಮ್ಮ ಅಪ್ಪನ ಥರ ಬಿಡಕ್ ಬರಲ್ಲ.
ಕರೆಕ್ಟಾಗಿ ಬಿಡೋಕ್ಕೆ ಬರಲ್ಲ.
ಎಲ್ಲ ಮಾಡ್ತೀನಿ, ಅದೊಂದು ಬರಲ್ಲ ಅಷ್ಟೇ.
ಹ್ಞೂ ಗೈಸ್, ನಮ್ಮಪ್ಪ ರೆಡಿ ಆಗ್ತಾರೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಹಾಯ್ ಮಾಡಪ್ಪ.
ನಮಸ್ಕಾರ, ಹಾಯ್.
ಇವರು ನಮ್ಮಪ್ಪ ಆಟೋ ಚಾಲಕರು. ಇವಾಗ ಪೂಜೆ ಮತ್ತು ಒರೆಸೋದು ಗುಡಿಸೋದು ಏಂತಕ್ಕೆ ಮಾಡ್ತೀರಾ ಅಂತ ನಮ್ಮಪ್ಪ ಹೇಳ್ತಾರೆ, ಕೇಳ್ರಿ. ಹೇಳಪ್ಪ.
ಏನಕ್ಕೆ ಮಾಡೋದು ಅಂದರೆ, ನಿಮ್ಮಮ್ಮ ಬೆಳಗ್ಗೆ ಹೊತ್ತು ಅಡುಗೆ ಮನೆ ಕೆಲಸ, ನಾಷ್ಟ, ಊಟ ಎಲ್ಲ ರೆಡಿ ಮಾಡಬೇಕು ಬೆಳಗ್ಗೆ ಅಷ್ಟೊತ್ತಿಗೆ. ಹಾಗಾಗಿ ಅವ್ರು ಫ್ರೀ ಇರಲ್ಲ. ಹಂಗಾಗಿ ಆ ಟೈಮಲ್ಲಿ ನಾನು ಎಲ್ಲ ಮನೆ ಕಸ ಗುಡಿಸಿ ಒರೆಸಿ ನಂತರ ಪೂಜೆ ಎಲ್ಲ ಕೆಲಸ ಎಲ್ಲ ಪೂಜೆ ಮುಗಿಸೋದು. ಯಾಕೆ ಅಂತ ಅಂದರೆ, ಪೂಜೆ ಮಾಡಿ ದೀಪ ಹಚ್ಚಿ ನಾವು ಹೊರಡೋದ್ರಿಂದ ಮನಸ್ಸಿಗೆ ಒಂಥರ ನೆಮ್ಮದಿ ಇರುತ್ತೆ. ಆ ಉದ್ದೇಶದಿಂದ ನಾವು ಆ ಕೆಲಸ ಬೆಳಗ್ಗೆಯಲ್ಲಿ ಮಾಡೋದು.
ಇವಾಗ ಹೊಸ್ಲಿಗೆ ನೀರು ಹಾಕಿ ಮತ್ತು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಂತಕ್ಕೆ ಹಾಕ್ತಾರೆ ಹೇಳಿ?
ಅದೇನಕ್ಕೆ ಹಾಕೋದು ಅಂದರೆ, ನಾವು ಹೊಸ್ಲು ದಾಟಿ ಆಚೆ ಹೋಗೋದ್ರಿಂದ, ಹೊರಗಡೆ ಹೋಗೋದ್ರಿಂದ ನಮ್ಮನ್ನು ರಕ್ಷಣೆ ಮಾಡಲಿ ಅಂದ್ಬಿಟ್ಟು. ಅದು ಬಂದು ಕೆಳಗಡೆ ಬಂದು ನರಸಿಂಹಸ್ವಾಮಿಯ ಪೀಠ, ಅದು ಸ್ಥಾನ ಆಸನ, ಮೇಲುಗಡೆ ಬಂದು ಲಕ್ಷ್ಮಿ ಆಸನ. ಹಾಗಾಗಿ ನಾವು ಹೊಸ್ಲನ್ನ ದಿನ ತೊಳೆದು ಪೂಜೆ ಮಾಡಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಮಾಡಿ ಮಾಡೋದು. ಅದು ನಾನು ಚಿಕ್ಕ ವಯಸ್ಸಿನಿಂದಲೂ ನಮ್ಮ ತಂದೆ ತಾಯಿ ನನ್ನನ್ನು ಆ ರೀತಿ ಬೆಳೆಸಿದ್ದಾರೆ. ಅದೇ ರೀತಿ ಮಾಡಿಕೊಂಡು ಹಂಗೆ ಬೆಳ್ಕೊಂಡು ಮುಂದುವರಿತಾ ಇದ್ದೀನಿ.
ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ಜು ಗೀನ್ ವೆಜ್ ಎಲ್ಲ ಕ್ಯಾನ್ಸಲು. ಯಾಕಂದರೆ ಏನೋ ಕೋಳಿ ಜ್ವರ ಬಂದಿದೆ ಅಂತಲ್ಲ, ಸೊ ಅದಕ್ಕೆ ನಮ್ಮ ಬೇಡ ಅಂದಿದ್ದಾರೆ. ಸೊ ನಾನ್ ವೆಜ್ ಕ್ಯಾನ್ಸಲು. ಇಷ್ಟೊತ್ತಿಗೆ ಬರಬೇಕಾಗಿತ್ತು ನಾನ್ ವೆಜ್ಜು, ಬಿರಿಯಾನಿ ಗಿರಿಯಾನಿ ಮಾಡೋರು ನಮ್ಮಮ್ಮ. ಇಷ್ಟೊತ್ತಿಗೆ ತಿಂತಿದ್ದೆ. ಆದರೆ ಏನು ಕೊಟ್ಟಿದ್ದಾರೆ ಅಂದರೆ ಇವತ್ತು ಸಲಾಡು ಮತ್ತು ಬೀಟ್ರೋಟ್ ಜ್ಯೂಸ್.
ಮಶ್ರೂಮ್ ತರಕ್ಕೆ ಹೋಗ್ತೀನಿ. ಏನು ಫೋನ್ಪೇ ಮಾಡಲಾ ಇಲ್ಲಾಂದರೆ?
ಫೋನ್ಪೇ ಮಾಡು.
ಫೋನ್ಪೇನಾ?
ಬಾಗ್ಲಕ್ಕೆ ಸೊಳ್ಳೆ ಹೋಯ್ತದೆ. ಮಶ್ರೂಮು ಒಂದು ಕಾಯಿ, ಒಂದು ತೆಂಗಿನಕಾಯಿ.
ಒಂದು ತೆಂಗಿನಕಾಯಿ, ಆಮೇಲೆ
ಹಾಂ, ಹಸಿಮೆಣ್ಸಿನ್ಕಾಯಿ ಒಂದು 10 ರೂಪಾಯಿ,
ಹಸಿಮೆಣ್ಸಿನ್ಕಾಯಿ 10 ರೂಪಾಯಿ,
ಪುದೀನ ಒಂದು 10 ರೂಪಾಯಿ.
ಪುದೀನ 10 ರೂಪಾಯಿ.
ಮಶ್ರೂಮ್ ಸಿಕ್ಕಿದ್ರೆ ಪುದೀನ ತಗೋ, ಇಲ್ಲ ಅಂದರೆ ಪುದೀನ ಬೇಡ.
ಹಾಂ ಹಾಂ ಹ್ಞೂ
ಕಾಯಿನ ಹಸಿಮೆಣ್ಸಿನ್ಕಾಯಿ ತಗೋ.
ಕಾಯಿ ಹಸಿಮೆಣ್ಸಿನ್ಕಾಯಿ.
ಹಾಂ, ಮಶ್ರೂಮು ಚೆನ್ನಾಗಿರಲಿ ಫ್ರೆಶ್ಶಾಗಿ, ತುಂಬ ಕಪ್ಪಾಗಿರೋವೆಲ್ಲ ಬೇಡ.
ಹಾಂ ಹ್ಞೂ
ಈ ಅಂಗಡೀಲಿ ನೋಡಿ, ಇಲ್ಲ ಅಲ್ಲಂದ್ರೆ ಆ ಮೊನ್ನೆ ಹೋದ್ಸಲ ಬಸ್ ಸ್ಟಾಪ್ ಹತ್ರ ನೋಡಿದ್ವಲ್ಲ, ಅಲ್ಲಿ ನೋಡಿ.
ಹ್ಞೂ ಅಷ್ಟೇನಾ?
ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ತಗೋ.
ಹ್ಞೂ
ಒಂದು ತೆಂಗಿನಕಾಯಿ.
ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ 10 ರೂಪಾಯಿ, ಮತ್ತು ಮಶ್ರೂಮ್ ಚೆನ್ನಾಗಿದ್ರೆ ಎರಡು ಎರಡು ಬೇಕಾ ಒಂದು ಬೇಕಾ?
ಹಾಂ, ಎರಡು ಪುದೀನ ಹತ್ರ.
ಅಷ್ಟೇನಾ?
ಹಾಂ, ಮಶ್ರೂಮ್.
ಇವತ್ತು ಭಾನುವಾರ, ನಾನ್ ವೆಜ್ ಬೇರೆ ಇಲ್ಲ. ಏನೋ ಆಚೆ ಕಡೆಯಿಂದ ಮಸಾಲೆ ಪುರಿ ಏನೋ ತೊಗೊಂಡೋಗೋಣ ಅಂದರೆ ಕ್ಲೋಸ್ ಆಗ್ಬಿಟ್ಟವ್ರೆ ಗೈಸ್. ಇದು ಯಾವಾಗ ಓಪನ್ ಮಾಡ್ತಾರೋ ಗೊತ್ತಿಲ್ಲ, ನೋಡಬೇಕು. ಎರಡು ಮಸಾಲೆ ಕೊಡುವ, ಎರಡು ಮಸಾಲೆ ಪಾರ್ಸಲ್. ಹಾಂ ಗಾಯ್ಸ್, ಇವತ್ತು ಭಾನುವಾರ ಆಗಿದ್ದರಿಂದ ನಾನ್ ವೆಜ್ ಇರಲಿಲ್ಲ. ಸೊ ಮಸಾಲೆ ಪುರಿ ತೊಗೊಂಡಿದ್ದೀನಿ. ಹಾಗೆ ನಮ್ಮಮ್ಮ ಹೇಳಿದ್ದು ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ. ಸೊ ಮನೆಗೆ ಹೋಗ್ಬಿಟ್ಟು ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ನಿಮ್ಗೆ ಹೇಳ್ತೀನಿ. ಗಾಯ್ಸ್, ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಕ್ಕಿದ್ದೀನಿ. ಬಟ್ಲಿಗೆ ಹಾಕ್ಕೊಂಡು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಗಾಯ್ಸ್, ಮಸಾಲೆನ ಬಟ್ಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಟೇಸ್ಟ್ ಚೆನ್ನಾಗಿದೆ, ಮಸಾಲೆ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದೆ, ಇಷ್ಟ ಆಯಿತು. ಇದು ಎಲ್ಲಿ ಬರುತ್ತೆ ಅಂದರೆ ಬೆಟ್ಟದಾಸ್ಪುರದಲ್ಲಿ ಬರುತ್ತೆ. ಇಲ್ಲಿ ಎರಡೆರಡು ಬೆಟ್ಟದಾಸ್ಪುರ, ಎರಡೂ ಬಸ್ ಸ್ಟಾಪ್ ಹತ್ರನೇ ಇರೋದು. ಆದರೆ ಫಸ್ಟ್ ತೋರಿಸಿದ್ದು ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಇನ್ನೊಂದು ಕಡೆ ಹೋಗಿದೆ ಬಸ್ ಸ್ಟಾಪ್ ಹತ್ರ. ಅಲ್ಲಿ ಚೆನ್ನಾಗಿ, ಅದೂ ಚೆನ್ನಾಗಿದೆ. ಚೆನ್ನಾಗಿದೆ ತಾನಮ್ಮ?
ಹ್ಞೂ, ಚೆನ್ನಾಗಿ.
ಖಾರ ಎಲ್ಲ ಕರೆಕ್ಟಾಗಿದೆ ತಾನೆ?
ಹ್ಞೂ, ಚೆನ್ನಾಗಿ.
ಮಸಾಲೆ ಎಲ್ಲ ಚೆನ್ನಾಗಿದೆ ಗಾಯ್ಸ್. ಗಾಯ್ಸ್, ತಿಂದೆಲ್ಲ ಮುಗಿಸ್ದೆ, ಚೆನ್ನಾಗಿತ್ತು. ಇಲ್ಲಿ ಎಲ್ಲನೂ ಚೆನ್ನಾಗಿರುತ್ತೆ, ಎಲ್ಲ ಚಾಟ್ಸ್ಗಳು, ಗೋಬಿ ಆಗಲಿ ಏನಾರು ಆಗಲಿ ಪ್ರತಿಯೊಂದು ರಿವ್ಯೂ ಮಾಡ್ತೀನಿ. ಪ್ರತಿ ಅಂಗಡಿಗೆ ಹೋಗ್ಬಿಟ್ಟು ರಿವ್ಯೂ ಮಾಡ್ತೀನಿ. ಮುಂದೆ ವೀಡಿಯೋಗಳು ಬರುತ್ತೆ, ನೋಡ್ತಾರೆ. Yes guys, yes yes, India ಗೆದ್ದಾಯ್ತು guys, India ಗೆದ್ದಾಯ್ತು. ಏನು ಮಸ್ತಾಗಿ ಆಡಿದ್ರು ಗಾಯ್ಸ್, ಮಸ್ತಾಗಿ ಆಡಿದ್ರು. ಅದು Rohith ಮಾತ್ರ ಮಸ್ತಾಗಿ ಆಡಿದ್ರು. ಮತ್ತು KL Rahul, Hardik Pandya last ಓವರಲ್ಲಿ ಮಸ್ತಾಗಿ ಆಡಿದ್ರು ಅವರೂ. ಲಾಸ್ಟ್ ಬಾಲಲ್ಲಿ, ಲಾಸ್ಟ್ ಬಾಲಲ್ಲ, ಅಂದರೆ 2 ರನ್ ಇರ್ಬೇಕಾರೆ ಜಡೇಜಾ ಸೀದಾ ಫೋರ್ ಹೊಡೆದಿದ್ದು ಮಸ್ತು ಗೈಸ್. ಎಸ್, ಇಂಡಿಯಾ ಜೀತೇಗ ಗಾಯ್ಸ್. ಇನ್ನೇನು ವಿಡಿಯೋನ ಎಂಡ್ ಮಾಡೋ ಸಮಯ. ಯಾರು ನೋಡ್ತಿದ್ರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Until then, take care.